ಆಕ್ಚುಲಿ ಎಲ್ಲರೂ ಹೇಳ್ತಾರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರಲ್ಲ, ಒಳ್ಳೆ ಸಿನಿಮಾ ಇಲ್ಲ ಅಂತ. ಯಾಕೆ ಬಂದಿಲ್ಲ? ಬಂದು ನೋಡಿ ಸಿನಿಮಾನ, ಎಷ್ಟು ಚೆನ್ನಾಗಿದೆ. ಏನು ಬೇಕು? ಕಾಮಿಡಿ ಬೇಕಾ? ರಂಗಾಯಣ ರಘು ಸರ್ ಕಾಮಿಡಿ ಇದೆ. ಫಸ್ಟ್ ಹಾಫ್ ಅಂತೂ ಎಲ್ಲರೂ ನಕ್ಕು ನಕ್ಕು ಬೀಳ್ತಾರೆ, ಅಷ್ಟು ಕಾಮಿಡಿ ಇದೆ. ಆರ್ ಆರ್ ಆ ಒಂದು ವಿಜುವಲ್ಲು, ಆ ಗೂಸ್ ಬಂಪ್ಸು, ಆ ಮ್ಯೂಸಿಕ್, ಅದನ್ನ ಎಕ್ಸ್ಪೆ ಅದನ್ನ ಫೀಲ್ ಮಾಡಬೇಕು ಅಂದ್ರೆ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಬೇಕು. ಈ ಮನೇಲಿ ಕೂತ್ಕೊಂಡು ಎಲ್ಲೋ ಮೊಬೈಲಲ್ಲಿ ಯಾವುದೋ ಒಂದು ಸೀನ್ ನೋಡ್ಬಿಟ್ಟು ಮಾತಾಡೋದಲ್ಲ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆ ಫೀಲು, ಆ ಭಯ. ಯಾಕೆ ಭಯ ಆಗಲ್ಲ? ನಾವು ನನಗೆ ಭಯ ಆಗಲ್ಲ, ಹಂಗೆ ಹಿಂಗೆ ಆರ್ ಆರ್ ಮೂವಿ ಏನು ಎದುರಿಸಿದ್ದಾರೆ ಅಂತ ರಾಂಗ್ ಬ್ಯಾಕ್ ನಡೆಯುತ್ತೆ, ಅದೆಲ್ಲ ಇಲ್ಲ. ಒಂದು ಥಿಯೇಟ್ರಿಗೆ ಸಿನಿಮಾ ನೋಡಿ ಆಮೇಲೆ ಮಾತಾಡಿ. ಈ ಥರ ಯಾರೋ ಒಬ್ರು ಒಂದು ವಿಡಿಯೋ ಮಾಡ್ತಾರೆ, ಆಮೇಲೆ ಕೊಡಿ ಬೈಟ್ಸ, ನಿಮ್ಗೆ ಏನು ಅನ್ನಿಸ್ತು ಅಂತ ಎಕ್ಸ್ಪೀರಿಯನ್ಸ್. ನಾನು ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸಿನಿಮಾ. ರಮೇಶ್ ಸರ್ ಆಗಿರ್ಬೋದು, ರಾಧಿಕಾ ಮೇಡಮ್ ಆಗಿರ್ಬೋದು, ಅಲ್ಟಿಮೇಟ್ ಕ್ಯಾರೆಕ್ಟ್ರು. ಒಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ರಾಧಿಕಾ ಮೇಡಮ್ ಕ್ಯಾರೆಕ್ಟರ್ ನಾವು ಅವತ್ತಿಂದ ನೋಡಿದ್ವಿ, ತವರಿಗೆ ಬಾ ತಂಗಿ, ಅಣ್ಣ ತಂಗಿ, ಬೇರೆ ಬೇರೆ ಕ್ಯಾರೆಕ್ಟರ್ ನೋಡಿದ್ವಿ. ಬಟ್ ಇಲ್ಲಿ totally different character, Aghori character. ಬಂದು ನೋಡಿ, ಸೀಕ್ವೆಲ್ ಎಲ್ಲ ಬಿಟ್ಕೊಡೋಕೆ ಹೋಗ್ಬಾರ್ದು. ಏನಪ್ಪ ಅಂದ್ರೆ ಒಂದು ಸಿನಿಮಾ ನೋಡ್ಬೇಕು ಅಂದ್ರೆ ಥಿಯೇಟ್ರಿಗೆ ಬಂದೇ ನೋಡಬೇಕು. ಅಲ್ಲಿ ನಾವಿಲ್ಲಿ ಹೇಳಿ ನೀವು ಇಲ್ಲಿ ಕೇಳ್ಕೊಂಡು ಆ ಕ್ಯಾರೆಕ್ಟರ್ ಅಂತ ಈ ಕ್ಯಾರೆಕ್ಟರ್ ಅಂತ ಅನ್ಕೊಳ್ಳೋದು ಬೇಡ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಆ ಫೀಲ್ ಬೇರೆ ಇದೆ. ರಮೇಶ್ ಕ್ಯಾರೆಕ್ಟರ್ ಮಾತ್ರ, ರಮೇಶ್ ಸರ್ ಕ್ಯಾರೆಕ್ಟರ್ ಅಲ್ಟಿಮೇಟ್ ಆಗಿದೆ. ಅದರಲ್ಲೂ ಅಲ್ಲಲ್ಲಿ ಆರ್ ಆರ್ ಬರೋ ಅಂಥದ್ದು, ಬಿ ಜಿ ಎಮ್, ಗೂಸ್ ಬಂಪ್ಸು ಸಖತ್ತಾಗಿದೆ ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಶ್ರೀಜಯ್ ಅವ್ರ ಡೈರೆಕ್ಷನ್ ಇರ್ಬೋದು, ಆಮೇಲೆ ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ರಾಧಿಕಾ ಕುಮಾರಸ್ವಾಮಿ ಅವ್ರ ಆ್ಯಕ್ಟಿಂಗ್ ಅಂತೂ ಟಾಪ್ ನಾಚಲ್ಲಿದೆ. ಒಂದೊಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯೆನ್ಸು. ಹಾರರ್ನ ಈ ಥರ ಹಾರರ್ ಸಿನಿಮಾನ ಈ ಥರ ಡಿವೈನ್ ಆಗಿ ಪ್ರೆಸೆಂಟ್ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಎಲ್.
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದರ ಡೈರೆಕ್ಷನ್ ಇರ್ಬೋದು, ಮತ್ತು ಇದರ special effect, especially special effect ಮತ್ತು ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಇಂಪಾರ್ಟೆಂಟ್ ವಿಷಯ ಏನಂತ ಅಂದರೆ, ಒಂದು ರಮೇಶ್ ಅರವಿಂದ್ ಅವರು ಮತ್ತು ರಾಧಿಕಾ ಅವರು. ರಾಧಿಕಾ ಅವರನ್ನ ನಾವು ಇತ್ತೀಚೆಗೆ ಬರೀ ನಾವು ಸೆಂಟಿಮೆಂಟಲ್ಗಳಲ್ಲಿ ಮಾತ್ರ ನೋಡಿದ್ದು, ಅದರಲ್ಲಿ ಇದರಲ್ಲಿ ತುಂಬ ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ಚಿತ್ರಮಂದಿರದಲ್ಲಿ ನೋಡಬೇಕು. ಮತ್ತು ಬಹಳ ಇಂಪಾರ್ಟೆಂಟ್ ವಿಷಯ ಏನಂತಂದರೆ ನಮ್ಮ ರಮೇಶ್ ಅವ್ರದ್ದು, ರಮೇಶ್ ಅವ್ರನ್ನ ಮತ್ತೊಮ್ಮೆ ಅಮೃತ ವರ್ಷಿಣಿಯ ರಮೇಶ್ ಅವ್ರನ್ನ ನೆನಪು ಮಾಡುವಂಥ ಒಂದು ಸಿನಿಮಾ ಅಂತ ನಾನು ಹೇಳ್ತೀನಿ.